ಆತ್ಮೀಯರೇ, ನಾವಿವತ್ತು ಈ ಬಿಲ್ಲೇನಹಳ್ಳಿಯ ಒಂದು ಸಣ್ಣ ಕೊಳ, ಇದನ್ನ ಕಲ್ಯಾಣಿ ಅಂತ ಹೇಳೋಕ್ಕಾಗೋದಿಲ್ಲ. ಅವತ್ತಿನ ಕಾಲಕ್ಕೆ ಈ ಊರಿಗೆ ಅತ್ಯಂತ ಬರಗಾಲ ಬಂದಾಗ ಇಲ್ಲಿ ನೀರನ್ನು ತೋಡ್ಕೊಂಡು ಜನ ತಗೊಂಡೋಗ್ತಿದ್ರು ಅನ್ನುವುದನ್ನ ಇಲ್ಲಿಯ ಜನ ಹೇಳ್ತಾರೆ. ನಿಜವಾಗ್ಲೂ ಸುತ್ತಮುತ್ತ ಅತ್ಯಂತ ಬರಗಾಲ ಬಂತು. ಈ ನಮ್ಮ ಮಂಡ್ಯ ಜಿಲ್ಲೆ KR ಪೇಟೆ ತಾಲೂಕು ಸಂತೆಬಾಚಳ್ಳಿ ಸಮೀಪ ಅಂದಾಗ ನೀರು ಇಲ್ಲಿ ಮಾತ್ರ ಸಿಗ್ತಿತ್ತಂತೆ. ಇತ್ತೀಚೆಗೆ ಬಿಡಿ ಬೋರ್ ಇದೆ, ನಲ್ಲಿ ಇದೆ, ಇವತ್ತು ಬೇರೆ ಬೇರೆ ನೀರಿಗೋಸ್ಕರ ನಾವು ಮೂಲಗಳನ್ನ ಪತ್ತೆ ಹಚ್ಚಿದ್ದೇವೆ. ಆದರೆ ಈ ಬಾವಿ ಬಗ್ಗೆ ಬಹಳ ವಿಶೇಷ. ಇವತ್ತು ಕೂಡ ಈ ಯಾವುದೇ ಮದುವೆ ಆಗಲಿ, ಸಮಾರಂಭಗಳಾಗಲಿ, ದೇವರ ಉತ್ಸವಗಳಾಗಲಿ, ಇಲ್ಲಿ ಒಂದು ಕಲ್ಯಾಣಿಯ ನೀರನ್ನು ಬಳಸ್ಕೊಳ್ಳುವಂತಹ ಅದು ಕೂಡ ಇವತ್ತು ಇದೆ. ಪೂಜೆ ಮಾಡ್ತಕ್ಕಂಥದ್ದು ಪ್ರತಿನಿತ್ಯ ಒಂದಲ್ಲ ಒಂದು ಊರಿನ ಕಾರ್ಯವನ್ನು ಈ ಒಂದು ಜಲ ದೇವತೆಗೆ, ಈ ಒಂದು ಬಾವಿಗೆ ಪೂಜೆ ಮಾಡ್ತಕ್ಕಂಥದ್ದು, ನೀರಿಗೆ ಪೂಜೆ ಮಾಡ್ತಕ್ಕಂಥದ್ದು ತಲೆತಲಾಂತರದಿಂದ ನಡ್ಕೊಂಡ್ಬಂದಿರುವಂಥ ಪದ್ಧತಿ. ಬಹುಶಃ ಈ ಕಲ್ಲಿನ ಕಟ್ಟಡಗಳೆಲ್ಲ ನೋಡಿದ್ರೆ ತುಂಬ ಪ್ರಾಚೀನ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇವೆಲ್ಲ ಅದ್ಭುತವಾದ ಸ್ಮಾರಕಗಳು. ನಮ್ಮ ಇತಿಹಾಸ ಪರಂಪರೆಗಳನ್ನು ಒಮ್ಮೆ ಆದರೂ ತಿರುಗಿ ನೋಡಿದಾಗ ನಮ್ಮ ಪೂರ್ವಜರು ನೀರಿಲ್ಲದೆ ಇದ್ದಾಗ ನಮ್ಮ ಹಳ್ಳಿಯ ಜನ ಈ ನೀರಿಗೋಸ್ಕರ ಅವತ್ತು ಆ ಮಡಕೆಯಲ್ಲಿ ಬರ್ತಿದ್ರು. ಇವತ್ತೆಲ್ಲ ಪ್ಲಾಸ್ಟಿಕ್ ಬಿಂದಿಗೆಗಳಿದೆ. ಮಡಕೆಯಲ್ಲಿ ನೀರನ್ನು ತಗೊಂಡೋಗಿ ತೋಡ್ಕೊಂಡು ನೀರನ್ನು ತಗೊಂಡೋಗ್ತಿದ್ರು ಅನ್ನೋದು ಬಹಳ ವಿಶೇಷ ಅಲ್ವೇನೋ. ಇವತ್ತು ನೀರು ಬಿಡಲಿಲ್ಲ 10 ನಿಮಿಷ ಅಂದಾಕ್ಷಣ ನಾವು ನೀರು ಬಿಡಲಿಲ್ಲ ಅಂತ ಜಗಳ ಆಡ್ತೇವೆ. ಇಲ್ಲಿಂದ ತಗೊಂಡೋಗ್ತಾ ಇದ್ರು ಸುಮಾರು ಒಂದು ಪರ್ಲಾಂಗ್ ದೂರ ನೀರನ್ನು ಅಂದರೆ ಬಹಳ ಇತಿಹಾಸದಲ್ಲಿ ಇವೆಲ್ಲ ನಮಗೆ ಸತ್ಯ ಘಟನೆಗಳು. ನಿತ್ಯವಾಗಲೂ ನಾವೆಲ್ಲ ಈ ಒಂದು ಹಿಂದಿನ ಇತಿಹಾಸವನ್ನು ನೆನ್ಕೋಬೇಕು ಅಂತ. ನಮಸ್ಕಾರ.